ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಇವತ್ತು ಸಚಿವ ಸಂಪುಟ ಸಭೆ ನಡೆಯಿತು. ಸಂಪುಟ ಸಭೆಗೂ ಮುನ್ನ ಸಿಸಿಎಸ್ ಸಭೆ ನಡೆಸಿದಂತಹ ಪ್ರಧಾನಿ ಬಳಿಕ ಸಂಪುಟ ಸಭೆ ನಡೆಸಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಪ್ರಧಾನಿ ಮೋದಿ ವಿವರಣೆ ಕೊಟ್ಟಿದ್ದಾರೆ. ಗಡಿಯಲ್ಲಿನ ಭದ್ರತೆ ಬಗ್ಗೆ ಕ್ಯಾಬಿನೆಟ್ಗೆ ಮಾಹಿತಿ ನೀಡಲಾಗಿದೆ. ಇದೇ ವೇಳೆ ಸರ್ವಪಕ್ಷ ಸಭೆ ಕರೆಯುವ ಬಗ್ಗೆಯೂ ಸಮಾಲೋಚನೆ ನಡೆಸಲಾಗಿದೆ ಎನ್ನಲಾಗಿದೆ. ಸಭೆಯಲ್ಲಿ ಅಜಿತ್ ದೋವಲ್, ಸೇನಾ ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ದರು. ಪ್ರಧಾನಿ ಮೋದಿ ಯಶಸ್ವಿಯಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮಾಡಿದ್ರು. ಸಂಪುಟ ಸಹೋದ್ಯೋಗಿಗಳು ಚಪ್ಪಾಳೆ ತಟ್ಟಿ ಮೆಚ್ಚುಗೆ ಸೂಚಿಸಿದ್ದಾರೆ. ಆ ಬಳಿಕ ಸುದ್ದಿಗೋಷ್ಠಿ ನಡೆಸಿದ ಸಚಿವ ಅಶ್ವಿನಿ ಅಶ್ವಿನಿ ವೈಷ್ಣವ್, ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ, ಭಾರತ ಹೆಮ್ಮೆ ಪಡುವ ಸಂಗತಿ ಅಂತ ಹೇಳಿದ್ದಾರೆ.
सिंदूर एक बहुत ही भारत की एक अस्मिता, भारत के आ, हमारे आर्म्ड फोर्सेस का जो रोल रहा है और जो एक डिसाइसिव लीडरशिप रही है और एक जो नई डॉक्ट्रिन बनी है उसका एक बहुत बड़ा एग्जाम्पल है। उसके ऊपर कई प्रेस ब्रीफिंग्स यहाँ पे हो चुकी है, मैं उसके डिटेल्स में नहीं जाऊंगा, लेकिन वाकई।
ಇನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಮೂರು ಸೇನಾ ಮುಖ್ಯಸ್ಥರು ಭೇಟಿಯಾಗಿದ್ದಾರೆ. ಗಡಿಯಲ್ಲಿನ ಪರಿಸ್ಥಿತಿ ಬಗ್ಗೆ ರಾಷ್ಟ್ರಪತಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಜೊತೆಗೆ ಆಪರೇಷನ್ ಸಿಂಧೂರ್ ಬಗ್ಗೆಯೂ ಮುರ್ಮುಗೆ ಮಾಹಿತಿಯನ್ನ ನೀಡಿದ್ದಾರೆ. ದೇಶ ರಕ್ಷಣೆಗಾಗಿ ಕೈಗೊಂಡ ಕ್ರಮಗಳ ಬಗ್ಗೆ ಸೇನಾ ಮುಖ್ಯಸ್ಥರು ಸೇನಾ ಮುಖ್ಯಸ್ಥರು ರಾಷ್ಟ್ರಪತಿಗೆ ವಿವರಣೆಯನ್ನ ನೀಡಿದ್ದಾರೆ. ಸದ್ಯಕ್ಕೆ ಗಡಿಯಲ್ಲಿ ಶಾಂತಿ ನೆಲೆಸಿದೆ, ಯಾವುದೇ ಉದ್ವಿಗ್ನ ಪರಿಸ್ಥಿತಿ ಇಲ್ಲ ಅಂತ ಮಾಹಿತಿಯನ್ನ ನೀಡಿದ್ದಾರೆ.
ಬಿಎಸ್ಎಫ್ ಯೋಧ ಪೂರ್ಣಂ ಶಾ ಪಾಕ್ ರಿಲೀಸ್ ಮಾಡಿದೆ. ಎಲ್ಒಸಿ ದಾಟಿದ್ದಕ್ಕೆ ಪೂರ್ಣಂ ಶಾರನ್ನ ವಶಕ್ಕೆ ಪಡೆದುಕೊಂಡಿತ್ತು. ಪಹಲ್ಗಾಮ್ ದಾಳಿಗೂ ಮುನ್ನವೇ ಪಾಕ್ ವಶಕ್ಕೆ ಪಡೆದಿತ್ತು. ಇದೀಗ ಪೂರ್ಣಂ ಶಾರನ್ನ ಪಾಕ್ ರಿಲೀಸ್ ಮಾಡಿದ್ದು, ಇತ್ತ ಭಾರತದಿಂದ ಕೂಡ ಪಾಕಿಸ್ತಾನದ ಯೋಧನನ್ನ ರಿಲೀಸ್ ಮಾಡಲಾಗಿದೆ. ಪರಸ್ಪರ ಮಾತುಕತೆ ಬಳಿಕ ಇಪ್ಪತ್ತೆರಡು ದಿನಗಳ ನಂತರ ಆ ಕಡೆಯಿಂದ ನಮ್ಮ ಯೋಧ ಹಾಗೂ ಈ ಕಡೆಯಿಂದ ಪಾಕಿಸ್ತಾನದ ಯೋಧರನ್ನ ರಿಲೀಸ್ ಮಾಡಲಾಗಿದೆ. ಇನ್ನು ಬಿಎಸ್ಎಫ್ ಯೋಧ ಪೂರ್ಣಂ ಶಾ ರಿಲೀಸ್ ಬೆನ್ನಲ್ಲೇ ಪಶ್ಚಿಮ ಬಂಗಾಳದಲ್ಲಿರುವ ಪೂರ್ಣಂ ಶಾ ನಿವಾಸದಲ್ಲಿ ಸಂಭ್ರಮ ಮನೆ ಮಾಡಿದೆ. ಕುಟುಂಬಸ್ಥರು ಸಿಹಿ ಹಂಚಿ ಸಂಭ್ರಮಿಸಿದರು.
शुभ दही होला। ले हो, ए राहुल ले।
ದೇಶೀಯ ಸುದ್ದಿಗಳನ್ನ ನೋಡೋಣ. ಆಪರೇಷನ್ ಸಿಂಧೂರ್ಗೆ ಪಾಪಿ ಪಾಕಿಸ್ತಾನ ಪತರುಗುಟ್ಟಿದೆ. ಭಾರತೀಯ ಸೇನೆ ನಡೆಸಿದ ದಾಳಿಯಲ್ಲಿ ಪಾಕಿಸ್ತಾನದ ವಾಯುನೆಲೆಗಳು ಸಂಪೂರ್ಣವಾಗಿ ಹಾನಿಯಾಗಿದೆ. ವಾಯುನೆಲೆ ಹಾನಿ ಕುರಿತು ಉಪಗ್ರಹ ಚಿತ್ರಗಳಲ್ಲಿ ಬಹಿರಂಗವಾಗಿದೆ. ಪಾಕಿಸ್ತಾನದ ಸುಕ್ಕೂರ್, ನೂರ್ಖಾನ್, ಪಿಎಎಫ್ ಬೇಸ್ ಮುಷಾಫ್ ಮತ್ತು ಬೋಲಾರಿ ಜಾಕೋಬಾಬಾದ್ ವಾಯುನೆಲೆಗಳಿಗೆ ಭಾರೀ ಹಾನಿಯಾಗಿದೆ. ಅಮೆರಿಕ ಮೂಲದ ಬಾಹ್ಯಾಕಾಶ ತಂತ್ರಜ್ಞಾನ ಕಂಪನಿ ಮ್ಯಾಕ್ಸರ್ ಟೆಕ್ನಾಲಜೀಸ್ ಸಂಗ್ರಹಿಸಿದಂತಹ ಉಪಗ್ರಹ ಚಿತ್ರಗಳು ಇವಾಗಿದೆ.
ಭಾರತದ ಸೇನೆ ಬಗ್ಗೆ ಸುಳ್ಳು ಸುದ್ದಿ ಪ್ರಕಟ ಮಾಡ್ತಾ ಇದ್ದ ಚೀನಾ ಹಾಗೂ ಟರ್ಕಿ ಮಾಧ್ಯಮಗಳ ಎಕ್ಸ್ ಖಾತೆಗಳಿಗೆ ನಿರ್ಬಂಧ ಹೇರಲಾಗಿದೆ. ಚೀನಾದ ಮುಖವಾಣಿ ಗ್ಲೋಬಲ್ ಟೈಮ್ಸ್ನ ಎಕ್ಸ್ ಖಾತೆಯನ್ನ ಭಾರತದಲ್ಲಿ ನಿಷೇಧಿಸಲಾಗಿದೆ. ಭಾರತೀಯ ಸೇನೆ ವಿರುದ್ಧ ಸುಳ್ಳು ಸುದ್ದಿ ಪ್ರಕಟಿಸ್ತಾ ಇದ್ದ ಬೆನ್ನಲ್ಲೇ ಚೀನಾದ ಸರ್ಕಾರಿ ವೆಬ್ಸೈಟ್ ಆಗಿರುವ ಗ್ಲೋಬಲ್ ಟೈಮ್ಸ್ಗೆ ನಿಷೇಧ ಹೇರಲಾಗಿದೆ. ಇತ್ತ ಚೀನಾ ಬೆನ್ನಲ್ಲೇ ಟರ್ಕಿ ಮಾಧ್ಯಮಕ್ಕೂ ಬ್ರೇಕ್ ಬಿದ್ದಿದೆ. ಟರ್ಕಿಶ್ ಬ್ರಾಡ್ಕಾಸ್ಟಿಂಗ್ TRT ವರ್ಲ್ಡ್ಗೂ ಕೂಡ ನಿಷೇಧ ಹೇರಲಾಗಿದೆ.
ಆಪರೇಷನ್ ಸಿಂಧೂರ್ ಆಧುನಿಕ ಯುದ್ಧದಲ್ಲಿ ಹೊಸ ಗೆಲುವನ್ನ ಸಾಧಿಸಿದೆ ಅಂತ ಯುದ್ಧ ಅಧ್ಯಯನ ವಿಭಾಗದ ಅಧ್ಯಕ್ಷ ಜಾನ್ ಸ್ಪಾನ್ಸರ್ ಪೋಸ್ಟ್ ಹಾಕಿದ್ದಾರೆ. ಭಾರತವು ಬೃಹತ್ ವಿಜಯ ಗುರಿಯನ್ನ ಸಾಧಿಸಿದೆ. ಭಾರತ ಪರಮಾಣು ಬ್ಲಾಕ್ಮೇಲ್ ಸಹಿಸೋದಿಲ್ಲ. ಇನ್ನು ಆಪರೇಷನ್ ಸಿಂಧೂರ್ ತನ್ನ ಕಾರ್ಯತಂತ್ರದ ಗುರಿಯನ್ನ ಸಾಧಿಸಿದೆ. ಕೇವಲ ನಾಲ್ಕು ದಿನಗಳಲ್ಲಿ ಮಿಲಿಟರಿ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಅಂತ ಪ್ರಧಾನಿ ಮೋದಿ ಹೊಸ ಸಿದ್ಧಾಂತವನ್ನ ಜಾನ್ ಸ್ಪಾನ್ಸರ್ಸ್ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದು ಹಂಚಿಕೊಂಡಿದ್ದಾರೆ.
ಪಂಜಾಬ್ನ ಅಟ್ಟಾರಿ ಗಡಿಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಪಾಕ್ ಡ್ರೋನ್ ಶೆಲ್ ದಾಳಿ ನಡೆಸಿತ್ತು. ಹೀಗಾಗಿ ಅಟ್ಟಾರಿ ಗಡಿ ಪ್ರದೇಶದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳನ್ನು ಬಂದ್ ಮಾಡಲಾಗಿತ್ತು. ಸದ್ಯ ಈಗ ಗಡಿ ಪ್ರದೇಶದಲ್ಲಿ ಶಾಂತಿ ನೆಲೆಸಿರುವ ಹಿನ್ನೆಲೆ ಅಟ್ಟಾರಿ ಗಡಿ ಪ್ರದೇಶದಲ್ಲಿರುವ ಶಾಲೆಗಳನ್ನು ತೆರೆಯಲಾಗಿದ್ದು, ಮಕ್ಕಳು ಶಾಲೆಗಳಿಗೆ ಮರಳುತ್ತಿದ್ದಾರೆ.
ಆತ್ಮನಿರ್ಭರ್ನಡಿ ಹೊಸ ಬ್ರಹ್ಮಾಸ್ತ್ರವನ್ನ ನಿರ್ಮಾಣ ಮಾಡಲಾಗಿದೆ. ವೈರಿಗಳ ಡ್ರೋನ್ಗಳ ಸಂಹಾರಕ್ಕೆ ಭಾರ್ಗವಾಸ್ತ್ರವನ್ನ ನಿರ್ಮಿಸಲಾಗಿದೆ. ಇಂದು ಗೋಪಾಲ್ ಗೋಪಾಲ್ಪುರ ಫೈರಿಂಗ್ ರೇಂಜ್ನಲ್ಲಿ ನಡೆದಂತಹ ಪರೀಕ್ಷಾರ್ಹ ಪ್ರಯೋಗ ಯಶಸ್ವಿಯಾಗಿದೆ. ಎರಡು ರಾಕೆಟ್ಗಳನ್ನ ಹೊತ್ತು ಎರಡು ಸೆಕೆಂಡ್ನಲ್ಲೇ ಆಕಾಶಕ್ಕೆ ಭಾರ್ಗವಾಸ್ತ್ರ ಚಿಮ್ಮಿದೆ. ಇನ್ನು ವೈರಿಗಳ ವಿರುದ್ಧ ಹೋರಾಡಲು ಮತ್ತೊಂದು ಅಸ್ತ್ರವನ್ನ ವಿನ್ಯಾಸಗೊಳಿಸಲಾಗಿದೆ. ಆಕಾಶ್ ತೀರ್ ಹೆಸರಿನ ವಾಯು ರಕ್ಷಣಾ ವ್ಯವಸ್ಥೆ ಯುದ್ಧ ಭೂಮಿಯಲ್ಲಿ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿದೆ ಅಂತ ಬಿಇಎಲ್ ಹೆಮ್ಮೆಯಿಂದ ಘೋಷಿಸಿದೆ. ಪಾಕ್ನ ವಾಯು ನೆಲೆಗಳಿಗೆ ಟಕ್ಕರ್ ಕೊಡಲು ಆಕಾಶ್ ತೀರ್ ಅಸ್ತ್ರ ಸಿದ್ಧವಾಗಿದೆ ಅಂತ ಬಿಇಎಲ್ ತಿಳಿಸಿದೆ.
ಈಗ ರಾಜಕೀಯ ಸುದ್ದಿಗಳು. ಪ್ರಧಾನಿ ಮೋದಿ ಆದಂಪುರಕ್ಕೆ ಭೇಟಿ ನೀಡಿದ್ದ ವಿಚಾರದ ಬಗ್ಗೆ ಕಲಬುರಗಿಯಲ್ಲಿ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಪ್ರಧಾನಿ ಮೋದಿ ಸೈನಿಕರಿಗೆ ಧೈರ್ಯ ತುಂಬಿರೋದು ಅವರ ಜವಾಬ್ದಾರಿ ಹಾಗೂ ಶ್ಲಾಘನೀಯ ಕಾರ್ಯ. ಪಹಲ್ಗಾಮ್ ಅಟ್ಯಾಕ್ ಬಳಿಕ ಪ್ರಧಾನಿ ಕಾಣಿಸಿಕೊಂಡಿದ್ದು ಬಿಹಾರ ಚುನಾವಣೆಯಲ್ಲಿ. ಏಪ್ರಿಲ್ ಇಪ್ಪತ್ತೆರಡರಿಂದ ಮೇ ಹನ್ನೆರಡರವರೆಗೂ ಮೋದಿ ಎಲ್ಲಿ ಹೋಗಿದ್ರು? ಟ್ರಂಪ್ ನಾಲ್ಕು ಬಾರಿ ಹೇಳಿದ್ದಾರೆ ನಾನೇ ಯುದ್ಧ ನಿಲ್ಲಿಸಿದ್ದು. ಹಾಗಾದ್ರೆ ಟ್ರಂಪ್ ಮುಂದೆ ಮೋದಿ ಮಂಡಿಯೂರಿದ್ರ? ಅದು ನನಗ್ ಗೊತ್ತಿಲ್ಲ. ಟ್ರಂಪ್ ನನ್ನ ಫ್ರೆಂಡ್ ಅಂತಾರಲ್ಲ, ಅವರೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ರು.
ಯುದ್ಧ ವಿರಾಮ ಪಹಲ್ಗಾಮ್ ಅಟ್ಯಾಕ್ ಆಗಿದ್ದು ಏಪ್ರಿಲ್ ಇಪ್ಪತ್ತೆರಡು ಆದಮೇಲೆ ಪ್ರಧಾನಮಂತ್ರಿ ಅವರು ಕಾಣಿಸ್ಕೊಂಡಿದ್ದು ಬರೇ ಬಿಹಾರ್ ಚುನಾವಣೆಯಲ್ಲಿ. ಅದಾದ ನಂತರ ಪ್ರಧಾನಮಂತ್ರಿಯವರು ಪಬ್ಲಿಕ್ನಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಆದರೆ ಏಪ್ರಿಲ್ ಇಪ್ಪತ್ತೆರಡರಿಂದ ಹಿಡ್ಕೊಂಡು ಹದಿಮೂರನೇ ತಾರೀಕು ತನಕ ಎಲ್ಲಿದ್ರು ಪ್ರಧಾನಮಂತ್ರಿಗಳು? ನಾಲ್ಕು ಬಾರಿ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು, ಅವರ ದೋಸ್ತರು ನಾಲ್ಕು ಬಾರಿ ಈಗಾಗಲೇ ಪಾಕಿಸ್ತಾನ ಮತ್ತೆ ನಮ್ಮ ದೇಶದ ಯುದ್ಧ ವಿರಾಮಕ್ಕೆ ಅವ್ರ ಕಾರಣ, ನಾನು ಮಧ್ಯಸ್ಥಿಕೆ ವಹಿಸಿದಿರಿ ಅಂತ ನಿನ್ನೆ ಕೂಡ ಸೌದಿ ಅರೇಬಿಯಾನಲ್ಲಿ ಹೇಳಿದ್ದಾರೆ. ಹಗುರವಾಗಿ ಪದೇ ಪದೇ ನಿಮ್ಮ ಸ್ನೇಹಿತರು ಭಾರತಕ್ಕೆ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ, ಟೆರರ್ ಸ್ಟೇಟ್ಗೆ ಮತ್ತೆ ನಮಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಯಾರು?
ಭಾರತೀಯ ಸೈನಿಕರ ಪರ ಬಿಜೆಪಿಯಿಂದ ಬೃಹತ್ ತಿರಂಗ ಯಾತ್ರೆ ನಡೆಸಲು ಸಿದ್ಧತೆಯನ್ನ ನಡೆಸಲಾಗಿದೆ. ನಾಳೆ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ತಿರಂಗ ಯಾತ್ರೆ ನಡೆಯಲಿದ್ದು, ತಿರಂಗ ಯಾತ್ರೆಯಲ್ಲಿ ಎರಡು ಬೃಹತ್ ರಾಷ್ಟ್ರಧ್ವಜಗಳ ಪ್ರದರ್ಶನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ತಿರಂಗ ಯಾತ್ರೆಯಲ್ಲಿ ಸುಮಾರು ಹತ್ತು ಸಾವಿರ ಜನರನ್ನ ಸೇರಿಸಲು ತಯಾರಿಯನ್ನ ನಡೆಸಲಾಗಿದೆ. ಬಿಜೆಪಿಯಿಂದ ತಿರಂಗ ಯಾತ್ರೆ ವಿಚಾರದ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ದೇಶದ ಭದ್ರತೆಯ ವಿಚಾರಕ್ಕೆ ರಾಜಕೀಯ ಬಣ್ಣ ಬಳಿಯಬಾರದು. ಪ್ರತಿಯೊಬ್ಬ ಪ್ರಜೆಯದ್ದು ಒಂದೊಂದು ಆಲೋಚನೆ ಇರುತ್ತೆ. ಕಾಂಗ್ರೆಸ್ನಿಂದ ನಾವು ತಿರಂಗ ಯಾತ್ರೆಯನ್ನ ಮಾಡಿದ್ವಿ. ನಾವು ಏನಲ್ಲಿ ಕಾಂಗ್ರೆಸ್ ವಿಚಾರವನ್ನ ಹೇಳಿಲ್ಲ. ಬಿಜೆಪಿಯವರು ನಮಗಿಂತ ಮುಂಚೆ ಮಾಡಿದ್ರೆ ನಾವು ಅವರ ಜೊತೆ ಹೋಗ್ತಾ ಇದ್ವಿ, ಆದ್ರೆ ಕರೆದಿಲ್ಲ, ಈಗ ಅವರು ಮಾಡ್ತಿದ್ದಾರೆ, ಮಾಡ್ಲಿ ಅಂತ ಹೇಳಿದ್ದಾರೆ.
ಮಾಡುವ ಕಾಂಗ್ರೆಸ್ ಪಕ್ಷ ಮುಂಚೂಣಿಯಲ್ಲಿದ್ದುಕೊಂಡು ತಿರಂಗ ಒಂದು ಯಾತ್ರೆಯನ್ನು ಮಾಡಿದೆವು. ಮಾಡುವಾಗ ನಾವೇನು ಕಾಂಗ್ರೆಸ್ಸಿನ ವಿಚಾರಧಾರೆಗಳನ್ನು ಹೇಳೋದಕ್ಕೆ ಹೋಗಲಿಲ್ಲ. ನಾವೆಲ್ಲರನ್ನೂ ಕರೆದು, ನಿಮ್ಮನ್ನೂ ಕರೆದು, ನಾವು ಮಾಧ್ಯಮದವ್ರನ್ನೂ ಕರೆದು, ಬನ್ನಿ, ಇದು ದೇಶದ ವಿಚಾರ ಇದೆ, ಎಲ್ಲರೂ ಬನ್ನಿ, ಎಲ್ಲ ಪಕ್ಷದವರು ಬನ್ನಿ. ನಾವು ಮುಂಚೂಣಿನಲ್ಲಿ ಯಾರಾದರೂ ಮಾಡಬೇಕಲ್ಲ. ಬಹುಶಃ ಅವರೇ ಮೊದಲು ಮಾಡಿದರೆ ನಾವು ಹೋಗ್ತಾ ಇದ್ದೋ ಅವ್ರ ಜೊತೆಯಲ್ಲಿ. ನಮ್ಮನ್ನು ಕರೆದಿದ್ರೆ ಒಂದು ವೇಳೆ ಅವರು ನಾವು ಮಾಡಿದ ಕೆಲಸ ಅವರೇ ಮಾಡಿದರೆ ನಾವು ಅವ್ರ ಜೊತೆಯಲ್ಲಿ ಹೋಗಿ ಸಹಕರಿಸ್ತಿದ್ದೋ. ಅದರಿಂದ ಈಗ ಅವ್ರು ಮಾಡ್ತಿದ್ದಾರೆ, ಮಾಡಲಿ. ಕಾಂಗ್ರೆಸ್ ಪಕ್ಷ ಮುಂಚೂಣಿಯಲ್ಲಿದ್ದುಕೊಂಡು.
ಯುದ್ಧ ಭಾರತ ಪಾಕ್ ಮಧ್ಯೆ ನಡುವೆ ಆಗಿದ್ರೆ ಇತ್ತ ಕಾಂಗ್ರೆಸ್ ಟೋನ್ ಬಿಜೆಪಿ ಪಾಕ್ ನಡುವೆ ಎಂಬಂತೆ ಆಗಿದೆ ಅಂತ ಬಿಜೆಪಿ ನಾಯಕ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ರಾಜಕೀಯ ಪಕ್ಷ ನೋಡಿ ದಾಳಿಯಾಗಿಲ್ಲ, ಭಾರತದ ಸರ್ವಧರ್ಮ ಸಹಬಾಳ್ವೆ ಪ್ರಶ್ನಿಸಿ ಹತ್ಯೆ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಯಾಕೆ ಪಾಕ್ಗೆ ಸಹಾಯವಾಗುವ ಬಗ್ಗೆ ಮಾತನಾಡ್ತಾರೆ ಅಂತ ಕಿಡಿಕಾರಿದರು.
ಕಾಂಗ್ರೆಸ್ಸಿಗರ ಟೋನ್ ನೋಡಿದಾಗ ಅವರು ಬಿಜೆಪಿ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅಂತ ಅನ್ಕೊಂಡ್ಬಿಟ್ಟಂಗೆ ಕಾಣ್ತಾ ಇದೆ.
ಭಯೋತ್ಪಾದಕ ದಾಳಿ ಅದು ರಾಜಕೀಯ ಪಕ್ಷವನ್ನು ಗುರುತು ಗುರಿಯಾಗಿಸಿಕೊಂಡು ನಡೆಸಿದ ದಾಳಿ ಅಲ್ಲ. ರಾಜಕೀಯ ಪಕ್ಷಕ್ಕೆ ಮೀರಿ ಭಾರತದಲ್ಲಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಸಮಬಾಳ್ವೆಯನ್ನ ಪ್ರಶ್ನಿಸಿ ಹತ್ಯೆ ಹತ್ಯೆ ನಡೆಸಿದ್ದು, ಯುದ್ಧಕ್ಕೆ ಪ್ರಚೋದನೆ ಕೊಡುವಂತೆ ಹತ್ಯೆ ನಡೆಸಿದ್ದು. ಆದರೆ ಕಾಂಗ್ರೆಸ್ ನಾಯಕರುಗಳು ಯಾಕೆ ಹೀಗೆ ದೇಶದ ವಿಷಯ ಬಂದಾಗಲೂ ಕೂಡ ಕಾಂಗ್ರೆಸ್ಸಿಗರು ಪಾಕಿಸ್ತಾನಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಮಾತಾಡ್ತಾರೆ? ಕಾಂಗ್ರೆಸ್.
ವಿಶ್ವಗುರು ಯಾರು ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ದೇಶಕ್ಕೆ ಮತ್ತೊಬ್ಬರ ಅವಶ್ಯಕತೆ ಇದೆಯಾ? ನಾವು ಅಷ್ಟು ವೀಕ್ ಆಗಿದ್ದೀವಾ? ಟ್ರಂಪ್ ಹಾಗೂ ಮೋದಿ ಇಬ್ಬರಲ್ಲಿ ವಿಶ್ವಗುರು ಯಾರು ಅಂತ ಕೇಳಿದ್ದಾರೆ. ಮಾತು ಎತ್ತಿದ್ರೆ ವಿಶ್ವಗುರು ಅಂತ ಇದ್ವಿ, ಇವಾಗ ವಿಶ್ವಗುರು ಯಾರು ಅಂತಿದ್ದಾರೆ ತಂಗಡಗಿ. ವಿಶ್ವಗುರು ಎಲ್ಲಿದ್ದಾರೆ? ಇಂಡಿಯಾದಲ್ಲಿರೋದಾ ಅಥವಾ ಅಮೆರಿಕಾದಲ್ಲಿ ಇದಾರೋ ಅಂತ ತಂಗಡಗಿ ವ್ಯಂಗ್ಯವಾಡಿದ್ದಾರೆ.
ಬಂದು ಟ್ವೀಟ್ ಕದನ ವಿರಾಮ ಅಂತ ಯಾರು ಘೋಷಣೆ ಮಾಡಬೇಕು? ಈ ದೇಶದ ಮಿಲಿಟರಿ ಹೆಡ್ಗಳು ಮಾಡಬೇಕು.
ಸೈನಿಕರು ಮಾಡಬೇಕು ಅಥವಾ ಮಿಲಿಟರಿ ಹೆಡ್ಗಳು ಮಾಡಬೇಕು.
ಟ್ರಂಪ್ ಅವ್ರು ಮಾಡ್ತಾರಂದ್ರೆ ಏನು ಟ್ವೀಟ್ ಅದು ಅಂದ್ರೆ ಯಾರು ಕಂಟ್ರೋಲ್ ಆಗಿದೆ? ಮೋದಿಯವರು ಒಮ್ಮದೊಮ್ಮಕ್ಲೆ ಕದನ ವಿರಾಮ ಯಾಕೆ ಘೋಷಣೆ ಮಾಡಿದ್ರು ಅಂತ ಗೊತ್ತಾಗಿಲ್ಲ. ಅದನ್ನ ಟ್ರಂಪ್ ಅವ್ರು ಘೋಷಣೆ ಮಾಡಿದ್ರು. ಆ ಟ್ರಂಪ್ ಅವ್ರ ಮಾತನ್ನ ಇವರು ನಂಬಿದ್ರು. ಅದು ಬರೇ ಬೇರೆ ದೇಶದ ಪ್ರಧಾನಮಂತ್ರಿಗಳು ಬಂದು ಟ್ವೀಟ್ ಮೂಲಕ ಕದನ ವಿರಾಮ ಘೋಷಣೆ ಮಾಡ್ತಾರಂದ್ರೆ ಇದು ಆಶ್ಚರ್ಯವಾದಂಥ ಸಂಗತಿ. ನಮ್ಮ ದೇಶಕ್ಕೆ ಮತ್ತೊಬ್ಬರ ಅವಶ್ಯಕತೆ ಇದೆನಾ? ನಾವು ಅಷ್ಟು ವೀಕ್ ಆಗಿದ್ದೀವ? ನಾವು ಪವರ್ಫುಲ್ ಈ ದೇಶದ ಸೈನಿಕರು.
ಮತ್ತು ವಿಶ್ವಗುರು ಅಂತ ವಿಶ್ವಗುರು ಅಂತ
ಮತ್ತೆ ಯಾರಿದ್ರಾಗ ವಿಶ್ವಗುರು? ಇಬ್ರೊಳಗೆ ಯಾರು ವಿಶ್ವಗುರು? ಯಾರು ಇಲ್ಲದಾರ ವಿಶ್ವಗುರು ಯಾರು?
ಅಲ್ಲ, ತಮ್ಗೆ ವಿಶ್ವಗುರು.
ಏನ ಇಂಡಿಯಾದಾಗ ಅದಾರೋ ಏನ ಅಮೆರಿಕದಾಗ ಅದಾರೋ ವಿಶ್ವಗುರು? ಕದನ ವಿರಾಮ ಅಂತ ಯಾರು ಘೋಷಣೆ ಮಾಡಬೇಕು? ಈ ದೇಶ
ಸೈನಿಕರು.
ಹಿರಿಯ ಶಾಸಕರಿಗೆ ಸಚಿವ ಸ್ಥಾನ ನೀಡುವ ವಿಚಾರವಾಗಿ ಮೈಸೂರಿನಲ್ಲಿ ಶಾಸಕ ತನ್ವೀರ್ ಸೇಠ್ ಮಾತನಾಡಿದ್ದಾರೆ. ಶಾಸಕರಿಗೆ ಆಸೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕಾರ್ಯಕರ್ತರಿಗೆ ತಮ್ಮ ನಾಯಕರಿಗೆ ಸಚಿವ ಸ್ಥಾನ ಸಿಗಬೇಕು ಎಂಬ ಆಸೆ ಇದೆ. ಸದ್ಯದಲ್ಲೇ ಕಾರ್ಯಕರ್ತರ ಆಸೆ ನೆರವೇರಲಿದೆ. ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸುಳಿವು ನೀಡಿದ್ದಾರೆ ಅಂತ ಶಾಸಕ ತನ್ವೀರ್ ಸೇಠ್ ಹೇಳಿದ್ದಾರೆ.
ಮಾಡ್ತಾರಂದ್ರೆ ಇದು ಆಶ್ಚರ್ಯವಾದಂಥ ಸಂಗತಿ.
ಒಂದು ಶಕ್ತಿ ಇರುವಂಥದ್ದು, ಆ ಶಕ್ತಿ ಎಲ್ಲೂ ನಾವು ಕುಸಿಯಕ್ಕೆ ಬಿಡಲ್ಲ. ಹಿರಿಯ ಶಾಸಕರ ವಿಚಾರ ಏನು ಹೇಳ್ತಾ ಇದ್ದೀರಾ, ಅವ್ರಿಗೆ ಆಸೆ ಇದೆಯೋ ಇಲ್ವೋ ಬೇಡ, ಕಾರ್ಯಕರ್ತರಿಗೆ ಆಸೆ ಇದೆ. ನಮ್ಮ ಹಿರಿಯ ಶಾಸಕರು ನಮ್ಮ ನಾಯಕರುಗಳು ಏನಾದರೂ ಆಗಬೇಕು ಅಂತ ಅವರ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಕ್ಕುತ್ತೆ. ಚರ್ಚೆ ಆಗ್ತಾ ಇದೆಯೋ ಬಿಡ್ತಾ ಇದೆಯೋ, ಆಸೆ ಅಂತೂ ಇದ್ದೇ ಇದೆ. ಸೊ ಹಾಗಾಗಿ ಇದು ಒಂದಲ್ಲ ಒಂದಿನ ಆಗುತ್ತೆ ಅನ್ನೋ ನಂಬಿಕೆಯೂ ಕೂಡ ಇದೆ. ಐದು.
ರಾಜ್ಯದ ಸುದ್ದಿಗಳನ್ನ ನೋಡೋಣ. ದಿಶಾ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಅಸಮಾಧಾನ ಹೊರಹಾಕಿದ್ದಾರೆ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೊಡುವುದಾಗಿ ಹೇಳಿದ್ರು, ಆದ್ರೆ ಕೊಟ್ಟಿಲ್ಲ. ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಿಸಿದ್ರು, ನಯಾ ಪೈಸೆಯನ್ನ ಕೊಡ್ಲಿಲ್ಲ. ರಾಜ್ಯದ ಸಂಸದರು, ರಾಜ್ಯಸಭಾ ಸದಸ್ಯರು ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಬಾರದು ಅಂತ ಹೇಳಿದ್ದಾರೆ. ಇದೇ ವೇಳೆ ಕೇಂದ್ರಕ್ಕೆ ರಾಜ್ಯ ಸರ್ಕಾರದಿಂದ ಬರೆದ ಪತ್ರವನ್ನ ಕೂಡ ಓದಿದ್ದಾರೆ.
ಇಲ್ಲಿರ್ತಂಥ ಮೆಂಬರ್ಗಳಿಗೂ ಕೂಡ ಹೇಳಿದ್ದೀನಿ. ಆ ಮೆಂಬರ್ಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎಂ ಪಿಗಳಿಗೆ ನಾನು ಪ ಎಲ್ರಿಗೂ ಪತ್ರ ಬರೆದಿದ್ದೀನಿ. ಎಲ್ಲ ಎಂ ಪಿಗಳಿಗೆ, ಬಿ ಜೆ ಪಿಯವರಿಗೆ, ಕಾಂಗ್ರೆಸ್ನವರಿಗೆ, ಜೆ ಡಿ ಎಸ್ನವ್ರಿಗೆ ಎಲ್ರಿಗೂ ಪತ್ರ ಬರೆದಿದ್ದೀನಿ. ಮೀಟಿಂಗು ಕೂಡ ಮಾಡಿದ್ದೀನಿ. ನಾನು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ, ಅಮಿತ್ ಶಾನೂ ಭೇಟಿ ಮಾಡಿದ್ದೀನಿ, ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರನ್ನೂ ಭೇಟಿ ಮಾಡಿ ಪತ್ರಗಳನ್ನು ಕೊಟ್ಟಿದ್ದೀನಿ. ಬರೆದಿ.
ಭಾರತ ಪಾಕ್ ನಡುವೆ ಕದನ ವಿರಾಮ ನಡೆದಿದೆ. ಆದರೂ ಕೂಡ ಯುದ್ಧದ ಕಾರ್ಮೋಡ ಹಾಗೆಯೇ ಇದೆ. ಈ ಮಧ್ಯೆ ಇಸ್ರೋದ ರಡಾರ್ ಇರುವ ಗ್ರಾಮದಲ್ಲಿ ಕಟ್ಟೆಚ್ಚರ ವಹಿಸಲಾಗ್ತಾ ಇದೆ. ಬೆಂಗಳೂರಿನ ಬ್ಯಾಲಾಳು ಗ್ರಾಮದಲ್ಲಿ ಹೈ ಅಲರ್ಟ್ ಮಾಡಲಾಗಿದೆ. ಇಸ್ರೋ ಘಟಕಕ್ಕೆ ಹೆಚ್ಚಿನ ಭದ್ರತೆ ಕೊಡಬೇಕು ಅಂತ ಸೂಚನೆ ನೀಡಲಾಗಿದೆ. ಅನುಮಾನಾಸ್ಪದ ರೀತಿಯಲ್ಲಿ ಯಾವುದೇ ರೀತಿಯ ಚಲನವಲನಗಳು ಕಂಡುಬಂದ್ರೆ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಗ್ರಾಮಸ್ಥರಿಗೆ.
ಮೈಸೂರಿನ ಕೃಷ್ಣರಾಜ ಸಾಗರದ ಬಳಿ ಕಾವೇರಿ ಆರತಿ ನಡೆಯಲಿದೆ. ಅಕ್ಟೋಬರ್ ಎರಡರಿಂದ ಒಂದು ತಿಂಗಳ ಕಾಲ ಕಾವೇರಿ ಆರತಿ ನಡೆಯಲಿದೆ. ಈ ಕುರಿತು ಜಲಮಂಡಳಿ ಅಧ್ಯಕ್ಷ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಮಾಹಿತಿಯನ್ನ ನೀಡಿದ್ದಾರೆ. ನೀರಾವರಿ ಇಲಾಖೆಯಿಂದ ತೊಂಬತ್ತೆರಡು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ನಿತ್ಯ ಎರಡು ಸಾವಿರ ಮಂದಿಗೆ ವೀಕ್ಷಣೆಗೆ ಅವಕಾಶವನ್ನು ಕೊಡಲಾಗುತ್ತೆ. ಕಾವೇರಿ ಆರತಿಯಿಂದಾಗಿ ಮಂಡ್ಯ, ಮೈಸೂರು, ಚಾಮರಾಜನಗರ, ರಾಮನಗರ, ಹಾಸನ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಯಾಗಲಿದೆ ಅಂತ ತಿಳಿಸಿದ್ದಾರೆ.
ಕಾರ್ಯಕ್ರಮ ಅಕ್ಟೋಬರ್ ಎರಡನೇ ತಾರೀಕು ದಸರಾ ದಿವಸ ಪ್ರಾರಂಭ ಆಗಬೇಕು ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ತಮಗೆ ತಿಳಿದಿರುವಂತೆ ಮಲೆ ಮಲೆ ಮಹದೇಶ್ವರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಕೇವಲ ಆರತಿ ಮಾಡೋದಕ್ಕೆ ಮಾತ್ರ ಅಲ್ಲ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಇರುವಂಥ ಆರತಿ ಮಾಡೋದಾಗಲಿ, ಅಲ್ಲಿ ಜನ ಕೂತ್ಕೊಂಡು ನೋಡೋದಕ್ಕಾಗಲಿ, ಅವರಿಗೆ ಬೇಕಾಗಿರೋ ಮೂಲಭೂತ ಸವಲತ್ತುಗಳನ್ನು ಕ್ರಿಯೇಟ್ ಮಾಡೋದಕ್ಕೆ, ಅಲ್ಲಿ ಬರುವಂಥ ರಸ್ತೆಗಳನ್ನು ಕ್ರಿಯೇಟ್ ಮಾಡೋಕ್ಕೆ ಎಲ್ಲದಕ್ಕೂ ಸೇರಿ ಕೂಡ ಸಹಾಯ ಈ ಕ ಸರ್ಕಾರ, ಕರ್ನಾಟಕ ಸರ್ಕಾರ ವತಿಯಿಂದ ಇಲ್ಲಿವರೆಗೆ ತೊಂಬತ್ತೆರಡು ಕೋಟಿ ರೂಪಾಯಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಈಗ ಅದರ ಬಗ್ಗೆ ಕಾವೇರಿ ನೀರಾವರಿ ನಿಗಮದವರು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಕಾವೇರಿ ಆರತಿ.
ಕಳೆದ ಮೂರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಇದರಿಂದಾಗಿ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಗದಗ ಜಿಲ್ಲೆಯಲ್ಲಿ ಸುಮಾರು ಎರಡು ಪಾಯಿಂಟ್ ನಲವತ್ನಾಲ್ಕು ಲಕ್ಷಕ್ಕೂ ಅಧಿಕ ಫಲಾನುಭವಿಗಳಿದ್ದಾರೆ. ಗೃಹಲಕ್ಷ್ಮಿ ಹಣ ಬಾರದೆ ಜನರು ಪರದಾಡ್ತಿದ್ದಾರೆ. ಇದೇ ಹಣ ನಂಬಿ ಚೀಟಿ, ಮನೆಗೆ ಬಾಡಿಗೆ, ಸಂಘಗಳಲ್ಲಿ ಸಾಲ ಮಾಡಿದ್ದೀವಿ. ಈಗ ಹಣ ಬರ್ತಾ ಇಲ್ಲ, ಕಂತು ಕಟ್ಟಲು ಆಗ್ತಾ ಇಲ್ಲ. ಕೊಟ್ಟ ಭರವಸೆಯಂತೆ ಕೂಡಲೇ ಹಣ ಕೊಡಬೇಕು ಅಂತ ಮಹಿಳೆಯರು ಒತ್ತಾಯಿಸಿದ್ದಾರೆ.
ಬಂದಿಲ್ಲಲ್ಲ, ನುಡ್ದಂತೆ ನಡ್ಕೊಲಿ ಒಂದು ಇಲ್ಲ ಎಲ್ಲ ಬಂದ್ ಮಾಡಿ ರೈತರ ಸಾಲ ಮನ್ನಾ ಮಾಡಲಿ. ರೈತರಿಗೆ ಮತ್ತು ವೃದ್ಧರಿಗೆ ಹಣ ಬಂದಿಲ್ಲ, ಕೆಲವೊಂದಿಷ್ಟು ಮಂದಿಗೆ ವೃದ್ಧಾಪ್ಯ ಹಣ ಬಂದಿಲ್ಲ, ವಿಧವಾ ವೇತನ ಬಂದಿಲ್ಲ. ಈಗ ಎರಡು ಸಾವಿರ ಕೊಡ್ತೀವಿ, ಮತ್ತೆ ಯಾಕೆ ಈ ಹಣ ಹಾಕ್ಬೇಕಂತ ಎಲ್ಲನೂ ಬಂದ್ ಮಾಡ್ಕೊಂಡು ಕುಂತು ಬಿಟ್ಟಾರ. ಈಗೆಲ್ಲ ರೇಟ್ ಜಾಸ್ತಿ ಮಾಡ್ಯಾರ, ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟೇವೆ ಅನ್ನೋದು ಆಕತಿ.
ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಮೊನ್ನೆ ನಿಧನರಾಗಿದ್ರು. ಇನ್ನು ರಾಕೇಶ್ ಪೂಜಾರಿ ಅಂತಿಮ ದರ್ಶನಕ್ಕೆ ಬಾರದ ರಿಷಬ್ ಶೆಟ್ಟಿ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಾಂತಾರ ಚಾಪ್ಟರ್ ಒನ್ ನಲ್ಲಿ ವಿಶೇಷ ಪಾತ್ರದಲ್ಲಿ ರಾಕೇಶ್ ಪೂಜಾರಿ ನಟನೆ ಮಾಡ್ತಾ ಇದ್ರು. ಆದ್ರೆ ನಟನ ಸಾವಿನ ಸುದ್ದಿ ತಿಳಿದ್ರೂ ಕೂಡ ಚಿತ್ರತಂಡದಿಂದ ಯಾರೂ ಅಂತಿಮ ದರ್ಶನವನ್ನ ಪಡೆಯಲು ಆಗಮಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರಿಷಬ್ ಶೆಟ್ಟಿ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಲಾವಿದನಿಗಿಂತ ಕಮರ್ಷಿಯಲ್ ಹೆಚ್ಚಾಯ್ತಾ ಅಂತ ಜಾಲತಾಣದಲ್ಲಿ ರಾಕೇಶ್ ಸ್ನೇಹಿತರು ಪ್ರಶ್ನೆ ಮಾಡ್ತಿದ್ದಾರೆ. ಐನೂರು ಕಿಲೋಮೀಟರ್ ದೂರದಿಂದ ಸ್ನೇಹಿತರು ಬಂದಿದ್ದಾರೆ, ಆದ್ರೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇದ್ಕೊಂಡು ಬರೋದಕ್ಕೆ ಪುರ್ಸೊತ್ತಿಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ರಾಕೇಶ್ ಸ್ನೇಹಿತರು. ಭಾರತ ಮತ್ತು ಪಾಕ್ ನಡುವಿನ ಯುದ್ಧದ ವೇಳೆ ಟರ್ಕಿ ದೇಶ ಪಾಕ್ಗೆ ಯುದ್ಧೋಪಕರಣಗಳನ್ನ ಸಹಾಯ ಮಾಡಿರುವುದಕ್ಕೆ ಭಾರತದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಹೀಗಾಗಿ ರಾಜಸ್ಥಾನದ ಉದಯ್ಪುರ್ನಲ್ಲಿ ಟರ್ಕಿಯಿಂದ ಬರುವಂತಹ ಅಮೃತಶಿಲೆ ಆಮದನ್ನ ಬಹಿಷ್ಕರಿಸಲಾಗಿದೆ. ಅಮೃತಶಿಲೆ ವ್ಯಾಪಾರಿಗಳು ಟರ್ಕಿ ದೇಶ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆ ಅಂತ ಆರೋಪಿಸಿ ಅಮೃತಶಿಲೆ ಆಮದನ್ನ ಬಹಿಷ್ಕರಿಸಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ್ ವೇಳೆ ಪಾಕ್ಗೆ ಬೆಂಬಲ ನೀಡಿದ ಹಿನ್ನೆಲೆಯಲ್ಲಿ ಟರ್ಕಿ ಹಾಗೂ ಅಜೆರ್ಬೈಜಾನ್ ವಿರುದ್ಧ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಪ್ರವಾಸವನ್ನ ರದ್ದು ಮಾಡುತ್ತಿರುವಂತಹ ಭಾರತೀಯ ಪ್ರವಾಸಿಗರು ಟರ್ಕಿ ಹಣ್ಣುಗಳ ಆಮದು ಮಾಡಿಕೊಳ್ಳದೆ ಇರಲು ನಿರ್ಧಾರವನ್ನ ಮಾಡಿದ್ದಾರೆ. ಟರ್ಕಿ ಆಪಲ್ಗಳನ್ನ ನಿರ್ಬಂಧಿಸಲು ಪುಣೆ ಎಪಿಎಂಸಿ ನಿರ್ಧಾರವನ್ನ ಕೈಗೊಂಡಿದೆ.
ಸಿಂಧೂ ನದಿ ಒಪ್ಪಂದವನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡಿರುವ ಭಾರತದ ನಿರ್ಧಾರ ಬದಲಿಸುವಂತೆ ಪಾಕಿಸ್ತಾನ ಮನವಿ ಮಾಡಿದೆ. ಸಿಂಧೂ ನದಿ ನೀರಿನ ಬಿಡುಗಡೆ ಬಗ್ಗೆ ಪಾಕಿಸ್ತಾನದ ಜೊತೆಗೆ ಅಂಕಿ ಅಂಶಗಳನ್ನ ಹಂಚಿಕೊಳ್ತಿಲ್ಲ. ಇದರಿಂದ ಪಾಕಿಸ್ತಾನಕ್ಕೆ ಸಂಕಷ್ಟ ಎದುರಾಗಿದ್ದು, ಸಿಂಧೂ ಒಪ್ಪಂದ ಅಮಾನತು ಬಗ್ಗೆ ಮತ್ತೊಮ್ಮೆ ಪರಿಶೀಲನೆ ಮಾಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ.
ಕತಾರ್ ರಾಜಮನೆತನದಿಂದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಅತ್ಯಂತ ಐಷಾರಾಮಿ ಖಾಸಗಿ ಜೆಟ್ ಅನ್ನ ಗಿಫ್ಟ್ ಆಗಿ ನೀಡಲಾಗಿದೆ. ನಾನೂರು ಮಿಲಿಯನ್ ಡಾಲರ್ ಮೌಲ್ಯದ Boeing seven four seven eight ವಿಮಾನವನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಉಡುಗೊರೆಯಾಗಿ ನೀಡಲಾಗಿದೆ. ಏರ್ಫೋರ್ಸ್ ಒನ್ ಬದಲಿಗೆ ಈ ವಿಮಾನವನ್ನ ಬಳಸಲಾಗುತ್ತದೆ ಎನ್ನಲಾಗ್ತಾ ಇದೆ. ಇದು ಸಂಚಾರಿ ಅರಮನೆ ಎನ್ನುವಂತಿದೆ.
ಶೀಘ್ರದಲ್ಲೇ ಪಾಕಿಸ್ತಾನ ಇಬ್ಬಾಗ ಆಗುತ್ತೆ ಅಂತ ಬಲೂಚಿಸ್ತಾನ್ ನಾಯಕ ಪೋಸ್ಟ್ ಮಾಡಿದ್ದಾರೆ. ಪಾಕಿಸ್ತಾನ ಇಬ್ಬಾಗ ಆಗಲಿದ್ದು ಬಲೂಚಿಸ್ತಾನ ಪ್ರತ್ಯೇಕ ದೇಶವಾಗಿ ಹೊರಹೊಮ್ಮಲಿದೆ ಅಂತ ಹೇಳಿದ್ದಾರೆ. ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಸಂಘರ್ಷದ ಬಳಿಕ ಬಲೂಚಿಸ್ತಾನ ಪ್ರತ್ಯೇಕವಾಗುವ ಬಗ್ಗೆ ಬಲೂಚಿಗಳ ವಿಶ್ವಾಸ ಇಮ್ಮಡಿಯಾಗಿದೆ.
ಗಾಜಾ ಆಸ್ಪತ್ರೆ ಮೇಲೆ ಇಸ್ರೇಲ್ ಏರ್ ಸ್ಟ್ರೈಕ್ ಮಾಡಿದ್ದು ಹಮಾಸ್ ಮುಖ್ಯಸ್ಥ ಮೊಹಮ್ಮದ್ ಸಿನ್ವಾರ್ ಸಾವನ್ನಪ್ಪಿರುವ ಬಗ್ಗೆ ವರದಿಯಾಗಿದೆ. ಇಸ್ರೇಲ್ ಭದ್ರತಾ ಪಡೆಗಳ ಮೂಲಗಳ ಪ್ರಕಾರ ಹಮಾಸ್ನ ಹಿರಿಯ ನಾಯಕ ಮೊಹಮ್ಮದ್ ಸಿನ್ವಾರ್ನನ್ನ ಗುರಿಯಾಗಿಸಿ ಮಂಗಳವಾರ ಸಂಜೆ ದಕ್ಷಿಣ ಗಾಜಾ ನಗರದ ಖಾನ್ ಯೂನಿಸ್ ಆಸ್ಪತ್ರೆ ಮೇಲೆ ದಾಳಿಯನ್ನ ಮಾಡಲಾಗಿತ್ತು. ಇಸ್ರೇಲ್ ಯುದ್ಧ ವಿಮಾನಗಳು ಪ್ರಬಲ ದಾಳಿ ಮಾಡಿದ ಬಳಿಕ ಸಾವನ್ನಪ್ಪಿದ್ದಾನೆ ಎನ್ನಲಾಗ್ತಾ ಇದೆ.
ಕ್ರೈಮ್ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಹಾಸನದಲ್ಲಿ ವಿರೋಧದ ನಡುವೆ ಮಗಳನ್ನ ಹೊತ್ತೊಯ್ದಿದ್ದ ಆರೋಪ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಮಗಳನ್ನ ಅಪಹರಣ ಮಾಡಲಾಗಿದೆ ಅಂತ ಆರೇಹಳ್ಳಿ ಠಾಣೆಯಲ್ಲಿ ಪೊಲೀಸ್ ಕೇಸ್ ದಾಖಲಾಗಿತ್ತು. ತಂದೆ ದೂರನ್ನ ಕೊಟ್ಟಿದ್ರು. ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಯುವತಿ ಪ್ರಜ್ವಲ್ ಡಿಯಿಲಾ ಫರ್ನಾಂಡಿಸ್, ನನ್ನನ್ನು ಯಾರೂ ಅಪಹರಣ ಮಾಡಿಲ್ಲ, ನಾವಿಬ್ರು ವಿವಾಹವಾಗಿದ್ದೇವೆ ಅಂತ ಹೇಳಿದ್ದಾರೆ. ಯುವತಿ ಪ್ರಜ್ವಲ್ ಹಾಗೂ ಚನ್ನರಾಯಪಟ್ಟಣದ ಪ್ರಜ್ವಲ್ಗೂ ಮೂರು ತಿಂಗಳ ಹಿಂದೆ ಮದುವೆಯಾಗಿತ್ತು. ಮೂರು ದಿನಗಳ ಹಿಂದೆ ಮನವೊಲಿಸಿ ಮನೆಗೆ ಕರೆಸ್ಕೊಂಡಿದ್ರು. ಆದರೆ ಪ್ರಜ್ವಲ್ ಜೊತೆ ಕಳುಹಿಸಲು ಪೋಷಕರು ನಿರಾಕರಿಸಿದ್ದಾರೆ. ನಿನ್ನೆ ಮನೆಗೆ ಬಂದು ಪ್ರಜ್ವಲ್ ಯುವತಿಯನ್ನ ಕರ್ಕೊಂಡು ಹೋಗಿದ್ದಾನೆ.